ಶ್ವೇತಾ ಲಮಾಣಿ. ನಮ್ಮೂರು ದೇವಿಕೊಪ್ಪ ತಾಂಡ, ಕಲಘಟಗಿ ತಾಲೂಕು, ಧಾರವಾಡ ಜಿಲ್ಲೆ.
ಇವಾಗ
ಹಾ ಸರ್. ನಮ್ಮೆಲ್ಲರ ಪ್ರೀತಿಯ ಗುರುಗಳಾದ ಬ್ರಹ್ಮಶ್ರೀ ಪಿತಾಮಹ ಸುಭಾಷ್ ಪತ್ರೀಜಿ, ಸ್ವರ್ಣಮಾಲಾ ಪತ್ರಿ ಮೇಡಮ್, ಮೇಲಿನ ಲೋಕದ ಎಲ್ಲ masters, senior pyramid masters, grand master Prabodh Achyut sir, Arun Kumar sir, Zoom ನಲ್ಲಿ ವೀಕ್ಷಿಸುತ್ತಿರುವ ಎಲ್ಲ ಮಾಸ್ಟರ್ಸ್ ಹಾಗೂ ಯೂಟ್ಯೂಬ್ ನಲ್ಲಿ ವೀಕ್ಷಿಸುವ ಎಲ್ಲ ಧ್ಯಾನ ಮಿತ್ರರಿಗೂ ನನ್ನ ನಮಸ್ಕಾರಗಳು. ಮಾಸ್ಟರ್ಸ್, ನನ್ನ ಹೆಸರು ಶ್ವೇತಾ ಲಮಾಣಿ, ನಮ್ಮೂರು ದೇವಿಕೊಪ್ಪ ತಾಂಡ, ತಾಲೂಕ್ ಕಲಘಟಗಿ, ಧಾರವಾಡ ಜಿಲ್ಲೆ. ನಾನು ಧ್ಯಾನಕ್ಕೆ ಬಂದು 4 ವರ್ಷಗಳಾಯ್ತು ಮಾಸ್ಟರ್ಸ್. ಧ್ಯಾನ ಪ್ರಾರಂಭ ಮಾಡಿ 4 ವರ್ಷ ಆಗ್ತಾ ಬಂತು. ನಾನು ಡಿಗ್ರಿ ಫೈನಲ್ ಇಯರ್ ಇದ್ದಾಗ ಧ್ಯಾನವನ್ನ ಪ್ರಾರಂಭ ಮಾಡಿದೆ. ಯಾವ ರೀತಿ ಅಂದ್ರೆ, ನಾನು ಈ ಧ್ಯಾನದ ಒಂದು ಮಾರ್ಗವನ್ನ ಹೇಗೆ ಚಾಯ್ಸ್ ಮಾಡ್ಕೊಂಡೆ ಅಂದ್ರೆ, ಮನೇಲಿ ತುಂಬಾ ಜಗಳಗಳಾಗ್ತಾ ಇತ್ತು. ಅಂದ್ರೆ ಹೊಂದಾಣಿಕೆ ಇರ್ಲಿಲ್ಲ. ಅಂದ್ರೆ ಒಬ್ರಿಗೊಬ್ರು, ಒಬ್ರು ಹೇಳಿದ್ದು ಇನ್ನೊಬ್ರಿಗೆ ಇಷ್ಟ ಆಗ್ತಿರ್ಲಿಲ್ಲ, ಒಬ್ರ ಮಾತು ಇನ್ನೊಬ್ರಿಗೆ ಸಹನೆಯಿಂದ ಕೇಳ್ತಿರ್ಲಿಲ್ಲ. ಆಮೇಲೆ ತಂದೆ ತಾಯಿಯಲ್ಲಿ ತುಂಬಾ ಜಗಳ ಆಗ್ತಿತ್ತು. ಇದರಿಂದಾಗಿ ನನ್ನ ಸ್ಟಡಿಗೆ ತುಂಬಾ ಪರಿಣಾಮ ಬೀರ್ತಾ ಇತ್ತು. ನಮ್ ತಮ್ಮ ತಂಗಿ ಎಲ್ಲಾರಿಗೂ ವಿದ್ಯಾಭ್ಯಾಸಕ್ಕೆ ಅದು ತುಂಬಾ ತೊಂದರೆ ಆಗ್ತಾ ಇತ್ತು. ಮತ್ ಮನೇಲೂ ಕೂಡ ನೆಮ್ಮದಿ ಇರ್ತಿರ್ಲಿಲ್ಲ ಮಾಸ್ಟರ್ಸ್. ಯಾವಾಗ್ಲೂ ಒಂದೆರಡ್ ದಿನ ಚೆನ್ನಾಗಿದ್ರೆ ಮತ್ತೆ ಒಂದ್ ವಾರ ಒಂದ್ ತಿಂಗ್ಳು ಅದೇ ಇರ್ತಾ ಇತ್ತು ಮನೇಲಿ ಯಾವಾಗ್ಲೂ. ಮತ್ತೆ ನನಗನ್ನಿಸ್ತಾ ಇತ್ತು, ಅಂದ್ರೆ ನಮ್ಗೆ ಪೂರ್ವ ಜನ್ಮದ ಯಾವುದೇ ಪರಿಕಲ್ಪನೆಗಳು ಇರ್ಲಿಲ್ಲ. ಅಂದ್ರೆ ಇರತ್ತಾ ಅನ್ನೋದು ಅಷ್ಟು ಸ್ಪಷ್ಟತೆಯಿಂದ ಗೊತ್ತಿರ್ಲಿಲ್ಲ. ಹಾಗಾಗಿ ಅನ್ನಿಸ್ತಾ ಇತ್ತು ಯಾವಾಗ್ಲೂ, ಏನಂದ್ರೆ ಈ ಜನ್ಮದಲ್ಲಿ ನಾನೇನೂ ಮಾಡಿಲ್ಲ, ಆದ್ರೂ ಕಷ್ಟಗಳು ನನಗೆ ಯಾಕೆ ಬರ್ತಿದೆ, ನನ್ ಜೊತೆನೆ ಯಾಕೆ ಹೀಗಾಗ್ತಿದೆ, ಇದೆಲ್ಲ ತುಂಬಾ ಕ್ವಶನ್ಗಳಿರ್ತಾ ಇತ್ತು. ಆದ್ರೂ ಆ ಕ್ವಶನ್ಗಳನ್ನೆಲ್ಲ ನಾನೇ ಇಟ್ಕೊಂಡು ಸುಮ್ನೆ ಅಳೋದಷ್ಟೇ ಮಾಡ್ತಿದ್ದೆ ಮಾಸ್ಟರ್ಸ್. ಅದಕ್ ಪರಿಹಾರ ಏನ್ ಅನ್ನೋದು ಗೊತ್ತಾಗ್ತಾನೆ ಇರ್ತಿರ್ಲಿಲ್ಲ. ಯಾವಾಗ್ಲೂ ಇದಕ್ ಏನ್ ಮಾಡಬಹುದು ಅಂದ್ರೆ ಭಕ್ತಿ ಮಾರ್ಗದಲ್ಲೇ ಇದ್ದೆ. ಪೂಜೆಗಳನ್ನ ಮಾಡ್ತಿದ್ದೆ, ದೇವ್ರನ್ನ ಸ್ಮರಿಸ್ತಾ ಇದ್ದೆ, ನೆನೆಸ್ತಾ ಇದ್ದೆ, ಈ ಕಷ್ಟದಿಂದ ಪಾರು ಮಾಡು ದೇವ್ರೇ, ಮನೆಯಲ್ಲಿ ಖುಷಿ ಇರೋ ಹಾಗೆ ಮಾಡು, ಇಷ್ಟೆಲ್ಲ ಬೇಡ್ಕೋತಾ ಇದ್ದೆ.
ಆದ್ರೂ ಕೊನೆಗೆ ಒಂದ್ಸಲ ಹೀಗೆಲ್ಲ ಆಗ್ತಾ ಇರ್ಬೇಕಾದ್ರೆ ನಮ್ಮ ಚಿಕ್ಕಮ್ಮ ರಾಯಚೂರಲ್ಲಿ ಇರ್ತಾರೆ ಮಾಸ್ಟರ್ಸ್, ದೇವದುರ್ಗದಲ್ಲಿ ಇದ್ರು, ಅವ್ರು ಟೀಚರ್ ಇದ್ದಾರೆ. ಅವರಿಗೆ ಧ್ಯಾನ ಗೊತ್ತಾಗಿತ್ತು. ಗೊತ್ತಾದ್ರೂ ಒಂದು ಸುಮಾರು 6 ತಿಂಗಳ ಆಗಿದ್ರು ಅವ್ರು ಹೇಳಿರ್ಲಿಲ್ಲ. ಯಾಕಂದ್ರೆ ತಮಗೆ ಅನುಭವ ಆಗೋವರೆಗೂ ಇನ್ನೊಬ್ರಿಗೆ ಹೇಗ್ ಹೇಳೋದು ಅಂತ ಹೇಳಿ ಅವ್ರು ಅಷ್ಟ್ ಹೇಳಿರ್ಲಿಲ್ಲ. ಆಮೇಲೆ ಅವರಿಗೂ ಕೂಡ ತುಂಬಾ ಅನುಭವಗಳಾಗಿದೆ, ಅವ್ರ ಧ್ಯಾನದಿಂದ ಮಕ್ಕಳು ಕೂಡ ಆಗಿದೆ. ಆಮೇಲೆ ಅವರು ನಾನೊಂದ್ಸಲ ಕಾಲ್ ಮಾಡಿ ಹೇಳ್ತಾ ಇದ್ದೆ, ಮನೇಲಿ ಹೀಗಾಗ್ತಿದೆ ಚಿಕ್ಕಮ್ಮ, ಏನ್ ಮಾಡೋದು, ಎಷ್ಟು ನೋವು, ಹೀಗೆಲ್ಲ ನಮ್ಗೆ ಯಾಕ್ ಆಗ್ತಿದೆ, ಯಾಕಿದೆಲ್ಲ, ಫೈನಾನ್ಷಿಯಲ್ ಪ್ರಾಬ್ಲಮ್, ಮನೇಲಿ ಪ್ರಾಬ್ಲಮ್, ಓದ್ಬೇಕು, ಸ್ಟಡಿ ಮಾಡ್ಬೇಕು, ಮುಂದೆ ಹೋಗ್ಬೇಕಂದ್ರು ಅದಕ್ಕೂ ಆಗಲ್ಲ, ಕಾನ್ಸಂಟ್ರೇಷನ್ ಆಗಲ್ಲ, ಯಾಕೆ ಹೀಗಾಗ್ತಿದೆ, ಇಷ್ಟೆಲ್ಲ ಅವರಿಗೆ ನಾನು ಕ್ವಶನ್ ಮಾಡಿದೆ ಒಂದಿನ ಕಾಲ್ ಮಾಡಿ. ಆಮೇಲೆ ಅವ್ರು ಹೇಳಿದ್ರು, ಧ್ಯಾನ ಎಲ್ಲದಕ್ಕೂ ಪರಿಹಾರ, ಧ್ಯಾನ ಒಂದು ಸರ್ವಶ್ರೇಷ್ಠ ಮಾರ್ಗ, ನಮ್ಮೆಲ್ಲಾ ಕರ್ಮಗಳನ್ನ ಕಡಿಮೆ ಮಾಡ್ಕೊಂಡು ಅಥವಾ ಕ್ಲಿಯರ್ ಮಾಡ್ಕೊಂಡು ಒಳ್ಳೆ ಜೀವನವನ್ನ ಪಡ್ಕೊಂಡು ಹೋಗೋದಕ್ಕೆ ಧ್ಯಾನ ಒಂದೇ ಒಂದು ಕಾರಣ. ಅದು ಹೇಗೆ ಅಂದ್ರೆ, ಶ್ರೀಕೃಷ್ಣ ಪರಮಾತ್ಮ ಭಗವದ್ಗೀತೆಯಲ್ಲಿ ಹೇಳಿದ್ದಾರೆ, ಕೋಟಿ ಸಲ ಪೂಜೆ ಮಾಡೋದಕ್ಕಿಂತ ಒಂದು ಶ್ಲೋಕ ಸಮ, ಕೋಟಿ ಶ್ಲೋಕಕ್ಕಿಂತ ಒಂದು ಸಲ ಜಪ ಮಾಡುವುದು ಸಮ, ಕೋಟಿ ಜಪಕ್ಕಿಂತ ಒಂದೇ ತಾಸು ಧ್ಯಾನ ಸಮ. ಅಷ್ಟು ಸರ್ವಶ್ರೇಷ್ಠ ಸ್ಥಾನದಲ್ಲಿ ಧ್ಯಾನ ಇದೆ, ಧ್ಯಾನಕ್ಕೆ ಅಷ್ಟು ಶಕ್ತಿ ಇದೆ. ಅದನ್ನ ಆ ಮಾತು ನನಗೆ ಅವತ್ ಹೇಳಿದ್ರು ಮಾಸ್ಟರ್ಸ್ ಅವರು. ಆಮೇಲೆ ನಾನು ನಮ್ಮನೆಯಲ್ಲಿ ಎಷ್ಟೆಲ್ಲಾ ನೆಮ್ಮದಿಯಿಂದ ನಾವ್ ಇರೋದಕ್ ಸಾಧ್ಯ ಆಗತ್ತೆ, ಶಾಂತಿ ನೆಮ್ಮದಿ ಆ ಖುಷಿಯನ್ನ ಪಡ್ಕೋತೀವಿ ಅಂದ್ರೆ ನಾನ್ ಶ್ರದ್ಧೆಯಿಂದ ಮಾಡ್ತೀನಿ ಅಂತ ಹೇಳಿ ಅವತ್ತಿಂದಾನೇ ನಾನ್ ಕುತ್ಕೊಂಡೆ ಮಾಸ್ಟರ್ಸ್ ಧ್ಯಾನಕ್ಕೆ. ಕುತ್ಕೊಂಡ ತಕ್ಷಣ ಆಮೇಲೆ ಒಂದು ವಾರ ಆದ್ಮೇಲೆ ನನ್ಗೆ ಕಾನ್ಸಂಟ್ರೇಷನ್ ಜಾಸ್ತಿ ಆಗ್ತಾ ಬಂತು. ಮೊದಲಿಗೆ ಕಣ್ಣು ಮುಂದೆ ಮೋಡ ಕಾಣಿಸೋದು, ಮೋಡದಿಂದ ಚಂದ್ರ, ಸ್ಪಷ್ಟವಾಗಿ ಚಂದ್ರ ಕಾಣಿಸೋ ಹಾಗೆ ಸ್ಟಾರ್ಟ್ ಆಗ್ತಾ ಬಂತು ಅನುಭವ. ನನ್ಗೆ ತುಂಬಾ ಖುಷಿ ಆಗ್ತಾ ಇತ್ತು. ಅಂದ್ರೆ ಬೇಗ ಬೇಗ ಅನುಭವಗಳಾಗ್ತಾ ಇದೆ, ಚೇಂಜಸ್ ಆಗ್ತಿದೆ. ಆಮೇಲೆ ಏನಾಯ್ತು ಅಂದ್ರೆ ನನ್ನಲ್ಲಿ ತುಂಬಾ ಬದಲಾವಣೆ ಆಯ್ತು. ನಾನು ಮೊದಲೆಲ್ಲ ತುಂಬಾ ಕೋಪ ಮಾಡ್ಕೋತಿದ್ದೆ, ಯಾವುದೇ ವಿಷಯವನ್ನ ನಾನು ಕೇಳಿಸ್ಕೊತಾ ಇದ್ದಿಲ್ಲ, ಆ ವಾತಾವರಣದಲ್ಲಿ ನಾನು ಹಾಗೆ ಆಗ್ಬಿಟ್ಟಿದ್ದೆ. ಆಮೇಲೆ ಧ್ಯಾನದಿಂದ ನನಗೆ ಸಹನೆ ಅನ್ನೋದು ಬಂತು, ಕೋಪ ಕಡಿಮೆ ಆಯ್ತು, ಕೇಳಿಸ್ಕೋಬೇಕು ಅನ್ನೋದು ಬಂತು. ಆಮೇಲೆ ಕಾಲೇಜಲ್ಲೂ ಕೂಡ ನಾನು ಎಲ್ಲಾ ಹರಟೆ ಅದನ್ನೆಲ್ಲ ಬಿಟ್ಟು ಕಾನ್ಸಂಟ್ರೇಷನ್ ಇಂದ ಪಾಠ ಕೇಳಿಸ್ಕೋಬೇಕು ಅನ್ನೋದನ್ನ ಪ್ರಜ್ಞೆ ಬಂತು. ಯಾವಾಗ್ಲೂ ಪ್ರತಿ ಕ್ಷಣವೂ ಪ್ರಜ್ಞೆಯಿಂದ ಇರ್ಬೇಕು ಅನ್ನೋದು ಅದು ಸ್ವಯಂ ಬರ್ತಾ ಇತ್ತು, ಒಳಗಿಂದಾನೇ ಪ್ರಜ್ಞಾಪೂರ್ವಕವಾಗಿ ಇರ್ತಾ ಇದ್ದೆ. ನನ್ನಲ್ಲಿ ಈ ಚೇಂಜಸ್ ಅನ್ನ ನೋಡಿ ನಾನೇ ಆಶ್ಚರ್ಯ ಪಟ್ಟಿದ್ದೀನಿ ಮಾಸ್ಟರ್ಸ್. ಆಮೇಲೆ ನಮ್ಮ ತಂದೆ ತಾಯಿ ಅಷ್ಟು ಇದನ್ನ ಸ್ವೀಕಾರ ಮಾಡಿರ್ಲಿಲ್ಲ ಧ್ಯಾನ ಮೊದ್ಲಿಗೆನೆ. ನೀನ್ ಸನ್ಯಾಸಿ ಆಗ್ಬಿಟ್ರೆ ಏನ್ ಮಾಡೋದು, ಮೊದ್ಲೇ ಇವಾಗ ಮದ್ವೆ ಆಗಿಲ್ಲ, ಧ್ಯಾನ ಆತರ ಎಲ್ಲ ಅವ್ರು ಹೇಳಿದ್ರು. ಆಮೇಲೆ ನಮ್ ಚಿಕ್ಕಮ್ಮ ಕಾಲ್ ಮಾಡಿ ಹೇಳಿದ್ಮೇಲೆ ಆತರ ಏನೂ ಇಲ್ಲ, ಪತ್ರಿಜಿಯವರು ಹೇಳಿದ್ದಾರೆ ಸಂಸಾರದಲ್ಲಿ ನಿರ್ವಾಣ, ನಾವು ಸಂಸಾರದಲ್ಲೇ ಇದ್ದು ಮುಕ್ತಿಯನ್ನ ಹೊಂದ್ಬೇಕು, ಯಾವ ಭಯಾನೂ ಬೇಡ, ಈ ರೀತಿ ಇದ್ದು ಯಾವುದೇ ತಪ್ಪು ಕಲ್ಪನೆ ಬೇಡ, ಧ್ಯಾನ ಒಂದು ಒಳ್ಳೆ ಮಾರ್ಗ ನಮ್ಮ ಆತ್ಮ ಉನ್ನತಿಗೆ ಅನ್ನೋದನ್ನ ನಮಗ್ ತಿಳಿಸಿದ್ರು ಮಾಸ್ಟರ್ಸ್. ಆಮೇಲೆ ನಾನು ನನ್ನ ತಂದೆ ತಾಯಿಗೂ ಧ್ಯಾನ ಮಾಡೋದಕ್ಕೆ ಹೇಳ್ದೆ, ಅವರು ಕೂಡ ಧ್ಯಾನ ಮಾಡೋದನ್ನ ಸ್ಟಾರ್ಟ್ ಮಾಡಿದ್ರು. ಇವಾಗ ನಮ್ ಪೂರ್ತಿ ಫ್ಯಾಮಿಲಿ ಧ್ಯಾನ ಮಾಡ್ತೀವಿ, ಪೂರ್ತಿ ಕುಟುಂಬ ನಾವು ಧ್ಯಾನ ಮಾಡ್ತೀವಿ ಮಾಸ್ಟರ್ಸ್. ಮೊದ್ಲೆಲ್ಲ ನಾವು ಎಲ್ಲಾರು ಸೇರಿ ಒಂದೇ ಕಡೆ ಪ್ರತಿದಿನ ಗ್ರೂಪ್ ಮೆಡಿಟೇಶನ್ ಮಾಡ್ತಿದ್ವಿ. ಇವಾಗ ಕಾಲೇಜ್ ಮತ್ತೆ ಹಾಸ್ಟೆಲ್ ಬೇರೆ ಬೇರೆ ಕಡೆ ಹೋಗಿರೋದ್ರಿಂದ ಅಷ್ಟು ಸಾಧ್ಯ ಆಗ್ತಿಲ್ಲ. ಆಮೇಲೆ ಮಾಸ್ಟರ್ಸ್ ನಾವು ಮನೆಯಲ್ಲಿ ಸ್ವಲ್ಪ ಪ್ರಮಾಣದಲ್ಲಿ ಎಲ್ರು ಖುಷಿಯಿಂದ ಇರೋದಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಅಂದ್ರೆ ಜಗಳಗಳು ತುಂಬಾ ಕಡಿಮೆ ಆದ್ವು. ಆಮೇಲೆ ಇನ್ನೂ ಸ್ವಲ್ಪ ಸ್ವಲ್ಪ ಯಾವಾಗ ಯಾವಾಗಾದ್ರೂ ತುಂಬಾ ಆಗ್ತಾ ಇತ್ತು. ಆಮೇಲೆ ಮತ್ತೆ ನಾನು PMC ಹಿಂದಿಯಲ್ಲಿ ಬ್ರಹ್ಮಶ್ರೀ ಪಿತಾಮಹ ಅವರ ಎಲ್ಲಾ ವಿಡಿಯೋಸ್ ಗಳನ್ನ ತುಂಬಾ ಕೇಳ್ತಿದ್ದೆ ಮಾಸ್ಟರ್ಸ್. ಅವರು ದೆಹಲಿಯಿಂದ ಒಬ್ರು ಮಾಸ್ಟರ್ ಹೇಳಿದ್ರು, ಬ್ರಹ್ಮಶ್ರೀ ಪಿತಾಮಹ ಅವ್ರ ವಿಡಿಯೋಸ್ 4 ನಿಮಿಷನೇ ಇರ್ಲಿ, 1 ನಿಮಿಷ ಇರ್ಲಿ, 30 ಸೆಕೆಂಡೇ ಇರ್ಲಿ, ಅದನ್ನೇ ನೋಡ್ರಿ ಜಾಸ್ತಿ ಅಂತ ಹೇಳಿದ್ರು. ಅವ್ರ ವಿಡಿಯೋಗಳನ್ನ ನೋಡ್ತಾ ಇರ್ಬೇಕಾದ್ರೆ ಒಂದಿನ ಇನ್ನು ಯಾವತ್ತೋ ಒಂದಿನ ಮನೇಲಿ ತುಂಬಾ ಜಗಳ ಆಗಿತ್ತು. ಮತ್ತೆ ನಾನು ಅವರಿಗೆ ಕಾಲ್ ಮಾಡ್ದೆ, PMC Hindi ಅಂತ ಹೇಳಿ ಬುದ್ಧ ವಾರಿಯರ್ಸ್ ಅವ್ರಿಗೆ ಕಾಲ್ ಮಾಡಿದಾಗ ಅದು ಮುಂಬೈ ಹೋಗಿತ್ತು. ಅವ್ರು ಹೇಳಿದ್ರು, ನೀವು ವೆಜಿಟೇರಿಯನ್ ಆಗಿದ್ದೀರಾ ಇದ್ದೀರಾ ಅಂತ ಹೇಳಿದ್ರು. ಅವಾಗ ನಾನ್ ಆಗಿದ್ದೀನಿ, ಮೊದ್ಲಿರ್ಲಿಲ್ಲ, ಧ್ಯಾನಕ್ ಬಂದು ನಾನು ವೆಜಿಟೇರಿಯನ್ ಆಗಿದ್ದೀನಿ, ನಮ್ ತಾಯಿಯವರು ಆಗಿದ್ದಾರೆ, ನಮ್ ತಂದೆಯವರು ಅಷ್ಟೇ ಇಲ್ಲ ಅಂತ ಹೇಳಿದೆ. ಆಮೇಲೆ ಅವ್ರು ಹೇಳಿದ್ರು, ಅದು ನಾವು ಮಾಂಸ ಸೇವನೆ ಮಾಡೋದ್ರಿಂದ ಆ ಭಾವ ಕೋಪ ಅನ್ನೋದು ಹೆಚ್ಚಾಗತ್ತೆ, ನಾವು ಧ್ಯಾನಕ್ಕಿಂತಾನು ಸಸ್ಯಾಹಾರಿಗಳಾಗ್ಬೇಕು, ಅದ್ರ ಜೊತೆ ಧ್ಯಾನ ಮಾಡ್ಬೇಕು, ಎರಡೂ ಕೂಡ ತುಂಬಾ ಇಂಪಾರ್ಟೆನ್ಸ್. ನಾವು ಸಸ್ಯಾಹಾರಿಗಳು ಆಗ್ಬೇಕು, ಧ್ಯಾನಿನೂ ಆಗ್ಬೇಕು ಅಂತ ಹೇಳಿ ಹೇಳಿದ್ರು. ಆಮೇಲೆ ನಾವು ಒಂದು ಸಂಕಲ್ಪ ಏನಂದ್ರೆ, ನಮ್ ಮನೇಲಿ ಎಲ್ರು ಧ್ಯಾನಿ ಸಸ್ಯಾಹಾರಿ, ನಮ್ಗಷ್ಟೇ ಬೇಡ್ಕೊಳ್ಳೋದಲ್ಲ, ವಸುದೈವ ಕುಟುಂಬಕ, ನಾವೆಲ್ಲಾರು ಒಂದೇ ಅನ್ನೋದ್ರಿಂದ ಪೂರ್ತಿ ಜಗತ್ ಧ್ಯಾನಿ ಸಸ್ಯಾಹಾರಿ ಆಗ್ಲಿ ಅನ್ನೋದು ನಮ್ಮ ಸಂಕಲ್ಪ ಮಾಸ್ಟರ್. ಈ ರೀತಿ ಹೇಳಿದ್ಮೇಲೆ ನಮ್ ಮನೇಲಿ ನಮ್ ತಂದೆಯವರು ಸಸ್ಯಾಹಾರಿ ಆದ್ರು. ಆಮೇಲೆ ಎಲ್ಲಾ ಪೂರ್ತಿ ಕುಟುಂಬ ತುಂಬಾ ಚೆನ್ನಾಗಿ ಇರೋದಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಎಲ್ಲಾರ್ಗೂ ಧ್ಯಾನದ ಮೇಲೆ ತುಂಬಾ ನಂಬಿಕೆ, ಯಾಕಂದ್ರೆ ಅದರ ಶಕ್ತಿ ಏನನ್ನೋದು ಗೊತ್ತಾಯ್ತು. ನಮ್ಮ ಕಷ್ಟಗಳಿಗೆ, ನಮ್ಮ ಸಮಸ್ಯೆಗಳಿಗೆ ಪರಿಹಾರ ಧ್ಯಾನ ಅನ್ನೋದನ್ನ ನಾನಷ್ಟೇ ಅಲ್ಲದೆ ನಮ್ ಪರಿವಾರ ಕೂಡ ಕಂಡ್ಕೊಳ್ತು ಮಾಸ್ಟರ್ಸ್. ಹೀಗೆ ನಾನು ಒಂದಿನ ಪಿರಮಿಡ್ ಅಲ್ಲಿ, ಹುಬ್ಬಳ್ಳಿ ಪಿರಮಿಡ್ ಅಲ್ಲಿ ಧ್ಯಾನ ಮಾಡ್ತಿರ್ಬೇಕಾದ್ರೆ ನನಗೊಂದು ಕಾಲ್ ಬಂತು, ಏನಂದ್ರೆ ಅದು ಬ್ರಹ್ಮಶ್ರೀ ಪಿತಾಮಹ ಅವ್ರ ಮೆಸೇಜ್ ಅಂತಾನೆ ನನಗ ಅನ್ನಿಸ್ತು. ಸ್ಕೂಲಲ್ಲಿ ವರ್ಕ್ ಮಾಡೋದಕ್ಕೆ ನಿಮ್ಗೆ ಇಷ್ಟ ಇದೆನಾ ಅಂತ ಹೇಳಿ ಗೆಸ್ಟ್ ಟೀಚರ್ ಆಗಿ ಕಂಪ್ಯೂಟರ್. ಆಮೇಲೆ ಹಾ ಮಾಡ್ತೀನಿ ಅಂದ್ರೆ ಧ್ಯಾನದಲ್ಲಿ ಪಿರಮಿಡ್ ಅಲ್ಲಿ ಧ್ಯಾನ ಮಾಡ್ಬೇಕಾದ್ರೆ ಕಾಲ್ ಬಂತಲ್ಲ, ನನ್ನಿಂದ ಏನೋ ಕಾರ್ಯ ಆಗೋದಿದೆ ಅನ್ನೋದು ನಂಗೆ ಗೊತ್ತಾಯ್ತು. ಆಮೇಲೆ ನಾನು ಸ್ಕೂಲ್ ಹೋಗೋದಕ್ಕೆ ಸ್ಟಾರ್ಟ್ ಮಾಡಿದೆ ಮಾಸ್ಟರ್. ಅಲ್ಲಿ ಕೂಡ ಎಲ್ಲಾರಿಂದ ಎಲ್ಲಾ ಟೀಚರ್ಸ್ ಇಂದ ತುಂಬಾ ಪ್ರೀತಿ ಸಿಗ್ತಾ ಇತ್ತು. ಮತ್ತೆ ನಾನು ಎಲ್ಲಾ ಕ್ಲಾಸ್ಗಳಲ್ಲಿ ಧ್ಯಾನ ಮಾಡಿಸ್ತಿದ್ದೆ. ಎಲ್ಲಾ ಮಕ್ಳಿಗೂ ನಾನು ಕ್ಲಾಸ್ ಸ್ಟಾರ್ಟ್ ಮಾಡ್ಬೇಕಂದ್ರೆ 10 ನಿಮಿಷ ಧ್ಯಾನ ಸ್ಟಾರ್ಟ್ ಮಾಡಿಸಿನೇ ಕ್ಲಾಸ್ ಮಾಡ್ತಿದ್ದೆ. ಆಮೇಲೆ ನಾನು ಒಂದೊಂದ್ ದಿನ ಮರೆತ್ರು ಕೂಡ ಮಕ್ಳೇ ಹೇಳ್ತಿದ್ರು, ಟೀಚರ್ ಒಂದ್ 10 ನಿಮಿಷ ಧ್ಯಾನ ಸ್ಟಾರ್ಟ್ ಮಾಡಿನೇ ಕ್ಲಾಸ್ ಮಾಡೋಣ್ರಿ ಅಂತೆ. ನನಗಂತೂ ಇನ್ನೂ ಖುಷಿ ಆಗ್ತಿತ್ತು, ಮಕ್ಕಳಿಗೆ ಧ್ಯಾನ ಅಂದ್ರೆ ಇಷ್ಟಿಷ್ಟ ಅಂತ. ಆಮೇಲೆ ಆ ಕ್ಲಾಸಲ್ಲಿ ಎಷ್ಟು ಎನರ್ಜಿ ಇರ್ತಾ ಇತ್ತು ಅಂದ್ರೆ, ಅವರು ಧ್ಯಾನ ಮಾಡ್ತಿದ್ರು ಮಾಸ್ಟರ್ಸ್, ಮಕ್ಕಳು ಒಂದ್ 80-100 ಜನ ಇರ್ತಿದ್ರು ಒಂದ್ ಕ್ಲಾಸಲ್ಲಿ. ಅವ್ರು ಧ್ಯಾನ ಮಾಡ್ಬೇಕಾದ್ರೆ ನನ್ನ ತಲೆ ತುಂಬಾ ಭಾರ ಆಗ್ತಿತ್ತು, ನಾನ್ ಕಣ್ಣು ತೆಗ್ದೇ ಇರ್ತಿದ್ದೆ, ತಲೆ ತುಂಬಾ ಭಾರ, ಪೂರ್ತಿ ಕ್ಲಾಸ್ ರೂಮ್ ತುಂಬಾ ಎನರ್ಜಿ ಇರ್ತಾ ಇತ್ತು. ಆಮೇಲೆ ಆ ಕ್ಲಾಸಿಗೆ ನೆಕ್ಸ್ಟ್ ಹೋಗೋ ಟೀಚರ್ ಕೂಡ ಹೇಳ್ತಿದ್ರು, ಆ ಕ್ಲಾಸಲ್ಲಿ ಎಷ್ಟು ಶಾಂತ ಶಾಂತ ರೀತಿಯಿಂದ ವರ್ತನೆ ಮಾಡಿದ್ರು ಮಕ್ಳು ಅಂದ್ರೆ ನೆಕ್ಸ್ಟ್ ಕ್ಲಾಸ್ ವರ್ಗುನು ಅಷ್ಟು ಎನರ್ಜಿ ಇತ್ತು. ಗ್ರೂಪ್ ಮೆಡಿಟೇಷನ್ ಅದ್ 10 ನಿಮಿಷ ಮಾಡಿದ್ರು ತುಂಬಾ ಎನರ್ಜಿ ಇರ್ತಿತ್ತು. ಹೀಗೆ ಒಂದ್ 6 ತಿಂಗಳಾಯ್ತು ಶಾಲೆಯಲ್ಲಿ. ಮಕ್ಕಳು ಸ್ವಲ್ಪ ಉಡಾಳತನ ಬಿಟ್ಟು ಓದೋದ್ರ ಕಡೆ ಗಮನ, ಆಮೇಲೆ ಪಾಠದ ಕಡೆ, ಆಟದ ಕಡೆ, ಎಲ್ಲಾದ್ರಲ್ಲಿ ಭಾಗವಹಿಸೋದು, ಈ ತರ ಒಳ್ಳೆ ಪ್ರಗತಿ ಆಯ್ತು ಮಾಸ್ಟರ್. ಆಮೇಲೆ ನಮ್ ಹೆಡ್ ಮಾಸ್ಟರ್ ಇದನ್ನ ಗಮನಿಸಿದ್ರು, ಏನಿದು ಇಷ್ಟು ಚೇಂಜಸ್ ಆಯ್ತಲ್ಲ ಹೇಳಿ ಅವ್ರಿಗೆ ಒಂದಿನ ಗೊತ್ತಾಯ್ತು. ನಮ್ ಕ್ಲರ್ಕ್ ಮೇಡಮ್ ಅವ್ರು ಹೇಳಿದ್ರು, ಶ್ವೇತಾ ಎಲ್ಲಾ ಕ್ಲಾಸಲ್ಲಿ ಧ್ಯಾನ ಮಾಡಿಸ್ತಿದ್ದಾಳೆ ಅಂತ ಹೇಳಿ. ಆಮೇಲೆ ಅವರು ಕೂಡ 10 ವರ್ಷದಿಂದ ಆಧ್ಯಾತ್ಮಿಕತೆಯಲ್ಲಿದ್ದಾರೆ, ಅಂದ್ರೆ ಬ್ರಹ್ಮಕುಮಾರಿ ವಿಶ್ವವಿದ್ಯಾಲಯವನ್ನೆಲ್ಲ ಅವರು ಭೇಟಿ ಮಾಡ್ತಾ ಇದ್ರು. ಆನಾಪಾನಸತಿ ಇವಾಗ ಶಾಲೆಯಲ್ಲಿ ನಾನು ಅವರಿಗೆ ಪರಿಚಯ ಮಾಡಿಕೊಟ್ಟೆ ಮಾಸ್ಟರ್ಸ್, ನಮ್ಮ ಹೆಡ್ ಮಾಸ್ಟರ್ಗೆ. ಅವರು ಆಮೇಲೆ ಏನ್ ಮಾಡಿದ್ರು ಅಂದ್ರೆ 500 ಮಕ್ಕಳಿಗೆ ಒಂದೇ ಸಲ ಕೂರ್ಸಿ ಧ್ಯಾನ ಮಾಡ್ಸೋದಕ್ಕೆ ಸ್ಟಾರ್ಟ್ ಮಾಡಿದ್ರು. ಅವಾಗವಾಗ ತುಂಬಾ, ಅವಾಗಂತೂ ತುಂಬಾ ಎನರ್ಜಿ ಇರ್ತಾ ಇತ್ತು. ಎಲ್ಲಾನು ನಂಬಿ ಪ್ರತಿನಿತ್ಯ ಬೆಳಿಗ್ಗೆ 10 ನಿಮಿಷ ಎಲ್ಲಾ ಕ್ಲಾಸ್ಗೂ ಧ್ಯಾನ ಆಗ್ಬೇಕು ಅನ್ನೋದನ್ನ ಅನೌನ್ಸ್ ಮಾಡಿಸಿದ್ರು ಮಾಸ್ಟರ್ಸ್. ಆಮೇಲೆ ನಮ್ ಶಾಲೆಯಲ್ಲಿ ಪೂರ್ತಿ ಎಲ್ಲಾ ಅಲ್ಲಿ ಬೆಳಿಗ್ಗೆ ಧ್ಯಾನ ಮಾಡ್ತಾ ಇದ್ರು. ಇವಾಗ ನಾನು ಸ್ಕೂಲ್ ಬಿಟ್ಟು ಪಾರ್ಲರ್ ಓಪನ್ ಮಾಡ್ಕೊಂಡಿದ್ದೀನಿ. ಅಲ್ಲಿ ಒಂದು 600-700 ಮಕ್ಕಳೆಲ್ಲ ಧ್ಯಾನ ತಿಳ್ಕೊಂಡು ತಮ್ಮ ತಂದೆ ತಾಯಿ ಪೇರೆಂಟ್ಸ್ಗೂ ಕೂಡ ಧ್ಯಾನ ಪರಿಚಯ ಮಾಡಿಸಿದ್ದಾರೆ. ಆಮೇಲೆ ಪೇರೆಂಟ್ಸ್ ಮೀಟಿಂಗ್ ಇದ್ದಾಗ್ಲೂ ನಾವು ಧ್ಯಾನ ಮನೇಲಿ ಮಾಡಿಸ್ರಿ, ಪೇರೆಂಟ್ಸ್ ಕೂಡ ಧ್ಯಾನ ಮಾಡ್ಬೇಕು, ಅದ್ರ ಬಗ್ಗೆ ಅರಿವನ್ನ ನಮ್ಮ ಹೆಡ್ ಮಾಸ್ಟರ್ ಎಲ್ಲಾರ್ಗೂ ಹೇಳ್ಕೊಟ್ರು ಮಾಸ್ಟರ್ಸ್. ಇದಾದ್ಮೇಲೆ ನಾನು ಬೆಳಗಾವಿ ಹೋದೆ ಪಾರ್ಲರ್ ಟ್ರೈನಿಂಗಿಗೆ. ಅಲ್ಲಿ ನಾನು ಇಲ್ಲಿ ಧಾರವಾಡಲ್ಲಿ ನನ್ಗೆ ಸೀಟ್ ಸಿಗ್ಲಿಲ್ಲ, ಅಲ್ಲಿ ಹೋದೆ. ಅವಾಗ ನನಗೆ ಅನ್ನಿಸ್ತು, ಅಂದ್ರೆ ಧಾರವಾಡಲ್ಲಿ ಯಾಕೆ ಸಿಗ್ಲಿಲ್ಲ ಅನ್ನೋದು ನನಗೆ ಅಲ್ಲಿ ಹೋಗಿ ಗೊತ್ತಾಯ್ತು ಮಾಸ್ಟರ್ಸ್. ಅಲ್ಲಿ ತುಂಬಾ ಜನ, ಒಂದು 70 ಮಾಸ್ಟರ್ಸ್ ನನಗೋಸ್ಕರ ಧ್ಯಾನ ಕಲಿಯೋದಕ್ಕೋಸ್ಕರ ಕಾಯ್ತಿದ್ದಾರೆ ಅನ್ನೋದು ಗೊತ್ತಾಯ್ತು. ಅಲ್ಲಿ ಹೋಗಿ ಬ್ರಹ್ಮಶ್ರೀ ಪಿತಾಮಹ ಅವರೇ ನನ್ನನ್ನು ಕಳ್ಸಿದ್ದಾರೆ ಅಂತ ನಂಗೆ ಗೊತ್ತಾಯ್ತು ಮಾಸ್ಟರ್ಸ್. ನಾನೊಂದು ಮಾಧ್ಯಮ ಆಗಿ ಅಲ್ಲಿ ಹೋದೆ ಅನ್ನೋದು ತುಂಬಾ ಖುಷಿಯಾಗಿ ಹೇಳೋದಕ್ಕೆ ಇಷ್ಟಪಡ್ತೀನಿ. ಎಲ್ಲಾರ್ಗೂ ತುಂಬಾ ಅಲ್ಲಿ ಅಂದ್ರೆ ತುಂಬಾ ಕಷ್ಟದಿಂದ ಇರುವಂತಹವರಿದ್ರು, ಡೈವರ್ಸ್ ಆದವರು, ಮಕ್ಕಳು ಇಲ್ಲದೆ ಇರೋರು, ಅಥವಾ ಮಕ್ಕಳಿಗೆ ಅನಾರೋಗ್ಯ, ತುಂಬಾ ಅನಾರೋಗ್ಯ ಇರೋರು, ಆಮೇಲೆ ಅವರ ಹಸ್ಬೆಂಡ್ ಬಿಟ್ಟಿರೋರು, ಅಂದ್ರೆ ಎಲ್ಲಾರು ಲೇಡೀಸ್ ಇದ್ರು. ಆ ತರ ತುಂಬಾ ಮಹಿಳೆಯರಿಗೂ ತುಂಬಾ ಸಮಸ್ಯೆಗಳಿರುವಂತವ್ರೇ ಎಲ್ಲರೂ ಕೂಡಿದ್ರು ಮಾಸ್ಟರ್ಸ್. ಅವರಿಗೆಲ್ಲ ಧ್ಯಾನ ಹೇಳ್ಕೊಡ್ಬೇಕು ಅನ್ನೋದು ನನ್ಗೆ ಮೊದಲನೇ ದಿನ ಅರಿವಾಯ್ತು. ನಾನ್ ಅದಕ್ಕೆ ಇಲ್ಲಿ ಬಂದಿದ್ದೀನೇನೋ, ನನಗೆ ಇದಕ್ಕೆ ಕಳ್ಸಿದ್ದಾರೆ ಅನ್ನೋದು ಗೊತ್ತಾಯ್ತು. ಆಮೇಲೆ ನೆಕ್ಸ್ಟ್ ಡೇ ಅಲ್ಲಿನ ಕೆನರಾ ಬ್ಯಾಂಕ್ ಡೈರೆಕ್ಟರ್ ಸರ್ ಅವರೇ ಹೇಳಿದ್ರು, ಇಲ್ಲಿ ಧ್ಯಾನ ಯಾರಿಗಾದ್ರೂ ಗೊತ್ತಿದೆ ಅಂತ ಅವರೇ ಕೇಳಿದ್ರು ಮಾಸ್ಟರ್ಸ್. ನನಗ್ ಗೊತ್ತಿದೆ ಅಂತ ಹೇಳಿದ್ಮೇಲೆ ಪ್ರತಿನಿತ್ಯ 5 ಗಂಟೆಗೆ ಎಬ್ಬಿಸಿ 5ರಿಂದ 6ರವರೆಗೂ ಧ್ಯಾನ ಮಾಡಿಸ್ಬೇಕನ್ನೋದು ಅವರೇ ಹೇಳಿದ್ರು. ನಾನು ಅಂದ್ರೆ ಬ್ರಹ್ಮಶ್ರೀ ಪಿತಾಮಹ ಅವರಿಗೆ ಬೇಡ್ಕೊಂಡಿದ್ದೆ ಮಾಸ್ಟರ್ಸ್, ನಾನು ಭೂಮಿ ಮೇಲೆ ಲೋಕ ಕಲ್ಯಾಣದಲ್ಲಿ ಭಾಗಿಯಾಗ್ಬೇಕು, ನೀವು ನಿಮ್ಮ ಕನಸು ನನ್ನ ಕನಸು, ಅಂದ್ರೆ ಧ್ಯಾನ ಜಗತ್, ಪಿರಮಿಡ್ ಜಗತ್, ಸಸ್ಯಾಹಾರ ಜಗತ್, ನಾನು ಅದಕ್ಕೋಸ್ಕರನೇ ಕೆಲಸ ಮಾಡ್ತೀನಿ ಅಂತ ಹೇಳಿ ಅದಕ್ಕೋಸ್ಕರ ನನ್ನನ್ನ ತುಂಬಾ ಅವಕಾಶಗಳು ಕೊಡಿಸ್ತಾ ಹೋದ್ರು ಮಾಸ್ಟರ್ಸ್ ಬ್ರಹ್ಮಶ್ರೀ ಪಿತಾಮಹ ಅವರು. ಅಲ್ಲಿ ಅವರಿಗೆಲ್ಲಾ ಧ್ಯಾನ ಹೇಳ್ಕೊಟ್ಟೆ. ಅವರೆಲ್ಲಾ ಕಾಲ್ ಮಾಡಿ ಹೇಳ್ತಾರೆ ಮಾಸ್ಟರ್ಸ್, ಅಂದ್ರೆ ತುಂಬಾ ಕೆಲ್ಸಗಳನ್ನೆಲ್ಲ ಬಹಳಷ್ಟು ದಿನ ಆದ್ಮೇಲೆ ಕಲಿಯುವಂತ ಕೆಲ್ಸವನ್ನೆಲ್ಲ ನಾವು ಒಂದೇ ಸಲದಲ್ಲಿ ಪರ್ಫೆಕ್ಟ್ ಆಗಿ ಕಲಿತೀವಿ, ಅಷ್ಟು ಒಂದು ಶಕ್ತಿ ಧ್ಯಾನದಲ್ಲಿದೆ. ನಾವೆಲ್ಲ ಇನ್ನೊಬ್ರಿಗೂ ಧ್ಯಾನ ಕಲಿಸ್ತೀವಿ, ಇಷ್ಟು ಶಕ್ತಿ ಇದ್ರಲ್ಲಿದೆ. ಮನೇಲೂ ಕೂಡ ಹೇಳ್ತಾರೆ, ಇಷ್ಟು ಚೇಂಜಸ್ ನಿಮ್ಮಲ್ಲಿ ಆಗಿದೆ ಅಂದ್ರೆ ಪ್ರತಿದಿನ ಧ್ಯಾನ ಮಾಡಿ, ನಾವು ಮಾಡ್ತೀವಿ ನಿಮ್ಮನ್ನ ನೋಡಿ ನೋಡಿ ಕಲಿತಾ ಇದ್ದಾರೆ. ಆಮೇಲೆ ನಾನು ಅರುಣ್ ಕುಮಾರ್ ಸರ್ ಅವರಿಂದ ಗುಡಾಕೇಶ ಧ್ಯಾನ ತಿಳ್ಕೊಂಡೆ ಮಾಸ್ಟರ್. ಗುಡಾಕೇಶ ಧ್ಯಾನ ಮಾಡ್ತಾ ಇರ್ಬೇಕಾದ್ರೆ ನಾವು ರಾತ್ರಿ ಪೂರ್ತಿ ಧ್ಯಾನ ಮಾಡೋದು. ರಾತ್ರಿ ಪೂರ್ತಿ ಧ್ಯಾನ ಮಾಡೋದ್ರಿಂದ ದಿನ ಪೂರ್ತಿ ಆಕ್ಟಿವ್, ಇಷ್ಟು ಎನರ್ಜಿ, ನಿದ್ದೆ ಮಾಡಿದ್ರು ಸಿಗೋದಿಲ್ಲ ಅಂತ ಎನರ್ಜಿ ರಾತ್ರಿ ಪೂರ್ತಿ ಧ್ಯಾನ ಮಾಡೋದ್ರಿಂದ ಸಿಗ್ತಾ ಇತ್ತು, ಮತ್ತೆ ಸಿಗತ್ತೆ ಮಾಸ್ಟರ್ಸ್.
ಇದರಿಂದ ಮೊದಲು 1 ತಾಸ್ 2 ತಾಸ್ ಧ್ಯಾನ ಮಾಡ್ತಿದ್ದೆ ಅಷ್ಟೇ. ಅದು ನಮ್ದು ಏನೇ ಆಸೆಗಳಿದ್ರು ಅಥವಾ ಏನೇ ಬಯಕೆಗಳಿದ್ರು ಅದು ಸ್ವಲ್ಪ ಲೇಟ್ ಆಗಿ ಈಡೇರಿಸ್ತಾ ಇತ್ತು. ನಾವು ರಾತ್ರಿ ಪೂರ್ತಿ ಕುತ್ಕೊಂಡು ಧ್ಯಾನ ಮಾಡೋದ್ರಿಂದ ಎಷ್ಟು ಎನರ್ಜಿ ಅಂದ್ರೆ ನಾವಿನ್ನು ಪ್ರೇರಣೆ ಮಾಡ್ಕೊಂಡಿರಲ್ಲ, ಎಲ್ಲಾ ಮ್ಯಾನಿಫೆಸ್ಟ್ ಆಗ್ಬಿಡುತ್ತೆ. ನಾವ್ ಹೇಳ್ಬೇಕು ಅನ್ನೋ ಅವಶ್ಯಕತೆನೇ ಇರಲ್ಲ. ನಾವು ಧ್ಯಾನ ಜಗತ್, ಪಿರಮಿಡ್ ಜಗತ್, ಸಸ್ಯಾಹಾರ ಜಗತ್ ಇಷ್ಟನ್ನೇ ಹೇಳಿದ್ರು ಸಾಕು, ಅದು ನಮಗೆ ಏನ್ ಸಿಗ್ಬೇಕು ಅದೆಲ್ಲ ಸಿಗ್ತಾನೆ ಹೋಗ್ಬಿಡತ್ತೆ. ಇದು ನನ್ನ ಅನುಭವದಿಂದ ಹೇಳ್ತಾ ಇದ್ದೀನಿ ಮಾಸ್ಟರ್ಸ್, ಇದನ್ನ ಕೇಳ್ಕೊಂಡು ಹೇಳ್ತಾ ಇಲ್ಲ, ನನ್ ಜೊತೆ ಆಗಿರೋದನ್ನೇ ಹೇಳ್ತಾ ಇದ್ದೀನಿ. ಆಮೇಲೆ ಅರುಣ್ ಕುಮಾರ್ ಸರ್ ಮತ್ತೆ ನಮ್ಗೆಲ್ಲಾ ಒಂದು ಅವಕಾಶ ಸ್ವಾಧ್ಯಾಯ ಮಾಡೋದಕ್ಕೆ ತುಂಬಾ ಕೊಟ್ಟಿದ್ದಾರೆ. ಇದ್ರಿಂದ ಅಂತೂ ಇನ್ನೂ ಎನರ್ಜಿ. ಕುತ್ಕೊಂಡಲ್ಲೆಲ್ಲ ಮನೇಲಿ ಪೂರ್ತಿ ಒಂದ್ಸಲ ಹೀಗೆ ಪತ್ರೀಜಿ ಉತ್ತರಗಳು ಸ್ವಾಧ್ಯಾಯ ಮಾಡ್ಬೇಕಾದ್ರೆ ನನ್ ಬಾಜು ನಮ್ ತಂಗಿ ಕುತ್ಕೊಂಡಿದ್ಲು. ಅವಳಿಗೆ ತುಂಬಾ ಕಾಲ್ ನೋವಿತ್ತು. ಸುಮ್ನೆ ನನ್ ಜೊತೆ ಕುತ್ಕೊಂಡಿದ್ಲು, ಅವಳ ಕಾಲು ನೋವು ಹೀಲಿಂಗ್ ಆಗಿದೆ. ಸ್ವಾಧ್ಯಾಯ ಮಾಡ್ಬೇಕಾದ್ರೆ ಎನರ್ಜಿ ಅಲ್ಲಿ ಕೂಡ ಪೂರ್ತಿ ಮನೇಲಿ ಇದ್ದಿದ್ದು ಅವಳಿಗೂ ಪಾಸ್ ಆಗಿ ಅವಳಿಗೂ ಹೀಲಿಂಗ್ ಆಗಿದೆ. ಅಂದ್ರೆ ಆಮೇಲೆ ಇದನ್ನ ಇನ್ನೂ ಟೆಸ್ಟ್ ಮಾಡೋಣ ಅಂತೇಳಿ ಇನ್ನೊಂದ್ಸಲ ಪತ್ರೀಜಿ ಉತ್ತರಗಳು ಸ್ವಾಧ್ಯಾಯ ಮಾಡ್ಬೇಕಾದ್ರೆ ನಮ್ ತಾಯಿಗೆ ಹುಷಾರಿರ್ಲಿಲ್ಲ, ಅವರು ಕೂಡ ನನ್ನ ಬಾಜು ಚೇರ್ ಹಾಕೊಂಡ್ ಕುತ್ಕೊಂಡಿದ್ರು. ಅವರಿಗೂ ಕೂಡ ಆರಾಮಾಗಿದೆ ಮಾಸ್ಟರ್ಸ್. ಅದೇ ಕ್ಷಣ ಸ್ವಾಧ್ಯಾಯ ಮುಗಿದ ತಕ್ಷಣನೇ 1 ಅವರ್ ಅಲ್ಲಿ. ಇದೆಷ್ಟು ಮಿರಾಕಲ್ ಅಂತ ಹೇಳ್ಬೋದು. ನಮ್ ಕಣ್ ಮುಂದೆನೆ ರಿಯಲ್ ಆಗಿ ಮ್ಯಾಜಿಕ್ ನಡೀತಾ ಇರತ್ತೆ. ಮ್ಯಾಜಿಕ್ ಮಾಸ್ಟರ್ಸ್ ಇದೆಲ್ಲ. ತುಂಬಾ ಖುಷಿ ಆಗತ್ತೆ ಇದನ್ನ ಹಂಚ್ಕೊಳ್ಳೋದಕ್ಕೆ. ಆಮೇಲೆ ಏನೇ ಇದ್ರು ಮಾಸ್ಟರ್ಸ್ಗಳು ಯಾವಾಗ್ಲೂ ನಮ್ಮ ಜೊತೆ ಇರ್ತಾರೆ. ಪುಸ್ತಕಗಳನ್ನು ಓದ್ಬೇಕಾದ್ರೂ ಸಹ ನಮ್ ಜೊತೆನೇ ಇರ್ತಾರೆ. ತುಂಬಾ ಸಲ ಅನುಭವಗಳಾಗಿದೆ. ಆಮೇಲೆ ಧ್ಯಾನದಲ್ಲಿ ಒಂದು ಸಲ ಬುದ್ಧ ಕಾಣಿಸಿದ್ರು ಮಾಸ್ಟರ್ಸ್. ಮೊದಲಿಗೆ ಕಣ್ಣುಗಳು ಕಾಣಿಸಿ, ಇಷ್ಟು ಹೊಳೆಯುವ ಕಣ್ಣುಗಳು ಕಾಣಿಸಿ, ಆಮೇಲೆ ಪೂರ್ತಿ ಮುಖ, ಒಂದು ಕಲೆ ಕೂಡ ಇಲ್ಲ, ಏನಿಲ್ಲ, ಎಷ್ಟು ತೇಜಸ್ಸು, ಎಷ್ಟು ಕಾಂತಿ. ಆಮೇಲೆ ನನಗಂತೂ ಅಷ್ಟು ಖುಷಿ, ಒಳಗೆ ಎಷ್ಟು ಖುಷಿ ಅವ್ರನ್ನ ನೋಡ್ತಾ ಇದ್ದಾಗೆ. ಅದು ಅನುಭವ. ಆಮೇಲೆ ಮನೆಯಲ್ಲಿ ಅಂತೂ ತುಂಬಾ ಬದಲಾವಣೆ ಆಗಿದೆ. ಧ್ಯಾನಕ್ಕಿಂತ ಮೊದಲಿನ ಜೀವನ, ಆಮೇಲೆ ಧ್ಯಾನದ ನಂತರ ಜೀವನ ಹೋಲಿಸಿದರೆ ತುಂಬಾ ಅಂದ್ರೆ ತುಂಬಾ ವ್ಯತ್ಯಾಸ ಇದೆ ಮಾಸ್ಟರ್ಸ್. ಮೊದ್ಲೆಲ್ಲ ನಾನು ಪ್ರತಿದಿನ ಅಳೋದು, ಆ ಅಳುವಿನಿಂದ ನಗುವಿನ ಕಡೆಗೆ ಕರ್ಕೊಂಡ್ ಬಂದವರು ನಮ್ಮ ಬ್ರಹ್ಮಶ್ರೀ ಪಿತಾಮಹ ಸುಭಾಷ್ ಪತ್ರೀಜಿ ಅಂತ ನಾನ್ ಹೇಳೋದಕ್ಕೆ ಇಷ್ಟಪಡ್ತೀನಿ ಮಾಸ್ಟರ್ಸ್.
ಇಂಥ ಗುರು ಸಿಕ್ಕಿದ್ದಾರೆ ಅಂದ್ರೆ ಅದು ನಮ್ಮ ಎಲ್ಲಾ ಜನ್ಮದ ಪುಣ್ಯ ಅಂತ ಹೇಳ್ಬಹುದು. ಅವರನ್ನ ನಾವು ಪಡ್ಕೊಂಡಿದೀವಿ, ಅವರ ಒಂದು ಮಾರ್ಗದರ್ಶನದಲ್ಲಿ ನಾವು ಧ್ಯಾನ ಮಾಡ್ತಿದೀವಿ ಅಂದ್ರೆ ನಮ್ಮಂತ ಪುಣ್ಯವಂತರು ಮತ್ ಯಾರಾದ್ರೂ ಇದ್ದಾರ ಮಾಸ್ಟರ್ಸ್? ಅವರನ್ನ ಎಷ್ಟು ಧನ್ಯವಾದ ಹೇಳಿದ್ರು, ಎಷ್ಟು thank you ಹೇಳಿದ್ರು ಸಾಲದು. ಯಾವಾಗಲೂ ಶಿಷ್ಯರಾಗಿ ಅಲ್ಲ ಮಾಸ್ಟರ್ ಆಗಿ ಬದುಕ್ರಿ ಅನ್ನೋದನ್ನ ಹೇಳಿದ್ರು. ಯಾರು ಈ ರೀತಿ ಹೇಳ್ತಾರೆ? ಅಂತ ಗುರುಗಳನ್ನ ನಾವು ಪಡ್ಕೊಂಡಿದ್ದೀವಿ. ಯಾವಾಗ್ಲೂ ಏನೇ ಕ್ವಶನ್ ಇರ್ಲಿ ಅದನ್ನ ಧ್ಯಾನದಲ್ಲಿ ಕುತ್ಕೊಂಡು ಹೇಳಿದ್ರೆ ಸಾಕು, ಅವರಿಂದ ನಮ್ಗೆ ಎಲ್ಲಾ ಆನ್ಸರ್ಗಳು ಸಿಕ್ಕೇ ಸಿಗತ್ತೆ. ಇದೇ ರೀತಿ ಒಂದ್ ಕ್ವಶನ್ ಇತ್ತು ಹಾಗೆ, ಪ್ರತಿನಿತ್ಯ ಏನಾದ್ರೂ ಏನೋ ಸಮಸ್ಯೆಗಳು ಇರಲ್ಲ ಅಂತಲ್ಲ, ಎಲ್ಲಾ ಚಾಲೆಂಜಸ್ ಬರ್ತಾ ಇರತ್ತೆ. ಯಾಕ್ ಬರತ್ತೆ ಅಂದ್ರೆ ನಮ್ಮನ್ನ ಕಲಿಸೋದಕ್ಕೋಸ್ಕರ, ಪರಿಪೂರ್ಣವನ್ನಾಗಿ ಮಾಡೋದಕ್ಕೋಸ್ಕರ. ಎಲ್ಲದರಿಂದ ನಾವೇನಾದ್ರೂ ಕಲಿಯೋದಿರತ್ತೆ ಮಾಸ್ಟರ್ಸ್, ಪಾಠಗಳನ್ನ, ಅದನ್ನ ಕಲಿಸೋದಕ್ಕೋಸ್ಕರ ಅದು ನಮ್ಮ ಹತ್ರ ಬರುತ್ತೆ. ಮೊದ್ಲೆಲ್ಲ ನಾ ಧ್ಯಾನಕ್ಕಿಂತ ಮುಂಚೆ ಏನ್ ಅನ್ಕೊಳ್ತಾ ಇದ್ದೆ ಅಂದ್ರೆ, ಕಷ್ಟಗಳು ಯಾಕಾದ್ರೂ ಬರತ್ತೆ, ಬರ್ಬಾರ್ದು ಅಂತ ಅನ್ಕೋತಿದ್ದೆ. ಆಮೇಲೆ ನಾನು ಧ್ಯಾನಕ್ ಬಂದ್ಮೇಲೆ ಕಷ್ಟಗಳಿಗೆ thank you ಹೇಳಿದ್ದೀನಿ ಮಾಸ್ಟರ್ಸ್. ಯಾಕಂದ್ರೆ ಆ ಕಷ್ಟಗಳೇ ಬರ್ಲಿಲ್ಲ ಅಂದ್ರೆ ನಾನು ಇವತ್ತು ಧ್ಯಾನಕ್ಕೆ ಬರ್ತಾ ಇರ್ಲಿಲ್ಲ, ಏನೂ ಕಷ್ಟ ಇರ್ಲಿಲ್ಲ, ನಾನ್ ಧ್ಯಾನಕ್ ಬರ್ತಿರ್ಲಿಲ್ಲ. ಹಾಗೆ ಎಲ್ಲರ ಹಾಗೆ ಭೌತಿಕ ಜೀವನದಲ್ಲಿ ಆ ಮಾಯೆಯಲ್ಲೇ ಇರ್ತಿದ್ದೆ. ಈ ಖುಷಿ ನನಗ್ ಗೊತ್ತಾಗ್ತಾ ಇರ್ತಿರ್ಲಿಲ್ಲ, ಈ ಅನುಭವ ನನಗ್ ಫೀಲ್ ಆಗ್ತಿರ್ಲಿಲ್ಲ. ಇವಾಗ ಧ್ಯಾನದಿಂದ ಈ ಅನುಭವ ನಮ್ಗೆ ಸಿಗ್ತಾ ಇದೆ. ಪ್ರತಿ ಕ್ಷಣನೂ ಆನಂದ, ಪ್ರತಿ ಕ್ಷಣನೂ ಖುಷಿ, ತೃಪ್ತಿ. ತೃಪ್ತಿ ಅನ್ನೋದು ಧ್ಯಾನದಿಂದಾನೇ ಸಿಗತ್ತೆ ಮಾಸ್ಟರ್ಸ್. ಆಮೇಲೆ ನನಗೆ ನನ್ನ ಸೋಲ್ ಪ್ಲಾನ್ ಏನನ್ನೋದು ಗೊತ್ತಾಯ್ತು. ನನ್ಗೂ ಒಂದ್ಸಲ ಗೊತ್ತಾಗಿತ್ತು. ಆಮೇಲೆ ಪಿರಮಿಡ್ ಅಲ್ಲಿ ಧ್ಯಾನ ವರ್ಕ್ಶಾಪ್ ಇರ್ಬೇಕಾದ್ರೆ ಕೇತಪ್ನವ್ರ ಸರ್ ಬಂದಿದ್ರು ಹುಬ್ಳಿಗೆ. ಅವಾಗ ಇನ್ನೊಂದ್ಸಲ ಹೇಳಿದ್ರು, ನಿನ್ನ ಸೋಲ್ ಪ್ಲಾನ್ ಧ್ಯಾನ ಪ್ರಚಾರ ಅಂತ ಹೇಳಿ. ಆಮೇಲೆ ನಾನು ಅದನ್ನ ಪ್ರತಿನಿತ್ಯ ಅಂತೂ ನಾನು ಅದನ್ನೇ ಮಾಡ್ತೀನಿ ಮಾಸ್ಟರ್ಸ್. ಇವಾಗ ಆಮೇಲೆ ಒಂದ್ಸಲ ಅನ್ಕೊಂಡಿದ್ದೆ, ನಾನು ಇಷ್ಟೆಲ್ಲಾ ಮುಗಿಸ್ಕೊಂಡು ಪಾರ್ಲರ್ ಟ್ರೈನಿಂಗ್ ಮುಗಿಸ್ಕೊಂಡ್ ಬಂದಾಗ ನಾನು ಪಾರ್ಲರ್ ಏನು ಹಾಕೋದಿಲ್ಲ ಅಂತ ಅನ್ಕೊಂಡಿದ್ದೆ. ಆಮೇಲೆ ಅರುಣ್ ಕುಮಾರ್ ಸರ್ಗೆ ಒಂದ್ಸಲ ಅನುಭವ ಶೇರ್ ಮಾಡ್ಕೊಳ್ಳೋದಕ್ಕೆ ಕಾಲ್ ಮಾಡಿದ್ದೆ. ಅವ್ರು ಹೇಳಿದ್ರು, ಮನೇಲಿ ಹೇಳ್ ನೋಡ್ರಿ, ನಾನ್ ಹೇಳಿದ್ಮೇಲೆ ಮುಗೀತು, ಅದು ನಿಮಗೆ ಅವ್ರು ಅನುಮತಿ ಕೊಟ್ಟೆ ಕೊಡ್ತಾರೆ, ಮನೇಲಿ ನಿಮ್ಮ ಇಷ್ಟದ ಹಾಗೆ ನಿಮ್ಗೆ ಬ್ಯೂಟಿ ಪಾರ್ಲರ್ ಹಾಕೋದಕ್ಕೆ ಕೊಡ್ತಾರೆ ಅಂತ ಹೇಳಿ ಹೇಳಿದ್ರು. ನಾನು ಸರ್ ಹೇಳಿದ್ದಾರೆ ಒಂದ್ಸಲ ನೋಡೋಣ ಅಂತ ಹೇಳಿ ಮನೇಲಿ ಹೇಳ್ದೆ. ಅವರೆಲ್ರೂ ಒಪ್ಪಿಗೆ ಕೊಟ್ರು. ಅಂದ್ರೆ ನಮ್ ತಂದೆ ತಾಯಿ ಎಲ್ಲಾ ಒಪ್ಪಿಗೆ ಕೊಟ್ಟು, ನಮ್ ತಂದೆ ನಿಂತು ಎಲ್ಲಾ ಇದನ್ನ ಮಾಡ್ಸಿ ಶಾಪ್ ಅನ್ನ ಹಾಕ್ಸಿ ಎಲ್ಲಾ ಜವಾಬ್ದಾರಿಯಿಂದ ಎಲ್ಲಾ ಪೂರ್ತಿಯಾಗಿ ನನಗೇನು ಕಷ್ಟ ಆಗದೆ ಇರೋ ಹಾಗೆ ಮಾಡ್ಕೊಟ್ರು. ಆಮೇಲೆ ತುಮಕೂರು ವರ್ಕ್ಶಾಪ್ ಹೋಗೋದಕ್ಕೆ ಕಳ್ಸಿ ಇಲ್ಲಿ ಉಳಿದ ಕೆಲ್ಸ ಎಲ್ಲ ಅವರೇ ಮಾಡಿದ್ರು ಮಾಸ್ಟರ್ಸ್. ಇಷ್ಟೆಲ್ಲಾ ಸಪೋರ್ಟ್ ನಮ್ ತಂದೆಯಿಂದ ಯಾವಾಗ್ಲೂ ಧ್ಯಾನಕ್ಕಿಂತ ಮುಂಚೆ ಸಿಗದೇ ಇರೋದನ್ನ ಇವಾಗ ಪಡ್ಕೋತಾ ಇದ್ದೀನಿ. ತುಂಬಾ ಖುಷಿ ಆಗತ್ತೆ. ಇದೆಲ್ಲ ನಾವು ರಾತ್ರಿ ಪೂರ್ತಿ ಧ್ಯಾನ ಮಾಡೋದ್ರಿಂದ ಎನರ್ಜಿ, ಹೆವಿ ಎನರ್ಜಿಯಿಂದ ಬೇಗ ಬೇಗ ಎಲ್ಲ ಸಿಗತ್ತೆ ಅನ್ನೋದಕ್ಕೆ ಸಾಕ್ಷಿ ಮಾಸ್ಟರ್ಸ್. ಧ್ಯಾನಕ್ಕೆ ಕುಂತ ಮೇಲೆ ಮತ್ತೆ ನನಗೆ ಪಾರ್ಲರ್ ಹೆಸರು ಏನ್ ಇಡ್ಬೇಕು ಅನ್ನೋದು ಕೂಡ ಬಂತು. ವಸುಂಧರಾ ಬ್ಯೂಟಿ ಪಾರ್ಲರ್ ಅಂತಾನೆ ಇಡ್ಬೇಕು ಅಂತ. ಯಾಕೆ ಅಂತ ಮತ್ತೆ ಕ್ವಶನ್ ಹಾಕ್ದೆ. ಆಮೇಲೆ ನಾನು ಮೊದ್ಲೆಲ್ಲ ಬೇಡ್ಕೋತಾ ಇದ್ದೆ, ಭೂಮಿ ಮೇಲೆ ದಯೆ, ಪ್ರೀತಿ, ಕರುಣೆ, ಅಹಿಂಸೆ ಇರ್ಬೇಕು ಅಂತ ಹೆಚ್ಚಾಗಿ ಬೇಡ್ಕೋತಿದ್ದೆ. ಅಂದ್ರೆ ಭೂಮಿ ತಾಯಿಗೆ ಕನೆಕ್ಟ್ ಆಗಿದ್ದೆ ಮಾಸ್ಟರ್ಸ್. ಆವಾಗ ಹಾಗೆ ವಸುಂಧರಾ ಮಾತೆ ಕೂಡ ನನ್ನನ್ನ ಕನೆಕ್ಟ್ ಆಗಿ ಅವರು ಇದೇ ಹೆಸರು ಇಡ್ಬೇಕು. ಆಮೇಲೆ ಓಪನಿಂಗ್ ಮಾಡಿದ್ಮೇಲೂ ಕೂಡ ಇಲ್ಲಿ ಧ್ಯಾನ ಮಾಡ್ಬೇಕಾದ್ರೆ ಅವರು ಗ್ರೀನ್ ಕಲರ್ ಸೀರೆ ಉಟ್ಕೊಂಡು ಗಂಭೀರತೆಯಿಂದ ಕುತ್ಕೊಂಡಿರೋ ಹಾಗೆ ಬಂತು. ಬಂದು ಅವ್ರು ಹೇಳ್ತಾ ಇದ್ದಾರೆ, ಇದನ್ನ ರಕ್ಷಣೆ ಮಾಡೋ ಜವಾಬ್ದಾರಿ ನಂದು ಅಂತ ಹೇಳಿದ್ರು. ಆಮೇಲೆ ಮತ್ತೆ ಇಲ್ಲಿ ಸೀತಾಯಣ ಬುಕ್ ಓದ್ಬೇಕು ಅಂತಾನೂ ಮೆಸೇಜ್ ಬಂತು. ಹಾಗೆ ಪಾರ್ಲರ್ ಅಲ್ಲೇ ಓದ್ಬೇಕು ಅನ್ನೋದನ್ನ ಬಂತು. ಈ ಸೀತಾಯಣ ಪುಸ್ತಕ ಓದ್ಬೇಕಾದ್ರೆ ಇನ್ನೂ ತುಂಬಾ ಅನುಭವ ಆಗ್ತಾ ಇದೆ ಮಾಸ್ಟರ್ಸ್. ಇನ್ನು ನಾನು ಮುಂದೆ ಅದನ್ನ ಶೇರ್ ಮಾಡ್ಕೋತೀನಿ. ಅದ್ರಲ್ಲಿ ಅಂದ್ರೆ ಇನ್ನೂ ತಿಳ್ಕೊಳ್ಳೋದಿದೆ, ಇನ್ನೂ ಕ್ವಶನ್ಗಳಿದೆ. ಪ್ರತಿನಿತ್ಯ ಅನುಭವಗಳಾಗ್ತಾ ಇದೆ. ಅದನ್ನ ಮತ್ತೆ ಯಾವಾಗಾದ್ರೂ ಸಮಯ ಸಿಕ್ಕಾಗ ಶೇರ್ ಮಾಡ್ಕೋತೀನಿ ಮಾಸ್ಟರ್ಸ್. ಇಷ್ಟೊತ್ತು ಪ್ರೀತಿಯಿಂದ ನನ್ನ ಅನುಭವವನ್ನ ಕೇಳಿಸ್ಕೊಂಡಿದ್ದಕ್ಕೆ ಎಲ್ಲಾ ಧ್ಯಾನ ಬಂಧುಗಳಿಗೂ ನಮಸ್ಕಾರ masters. Thank you, thank you masters.